ನಮ್ಮ ಇಂಡಸ್ಟ್ರಿಲಾಗಿರ್ಲಿ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಆಚೆ ಎಲ್ಲ ಕಡೆನೂ ಫಿಲ್ಮ್ ಅವಾರ್ಡ್ಸ್ ಅಂತ ಬಂದಾಗ ತುಂಬಾ ಅವಾರ್ಡ್ ಫಂಕ್ಷನ್ಸ್ ಇದೆ. ತುಂಬಾ ಫಾರ್ ಎಂಟರ್ಟೈನ್ಮೆಂಟ್ ವ್ಯಾಲ್ಯೂ ಅಂತ ತುಂಬಾ ಅವಾರ್ಡ್ ಫಂಕ್ಷನ್ಸ್ ಆಗುತ್ತೆ. ಬಟ್ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಷ್ಟಷ್ಟೇ ಇದೆ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಮಿಕ್ಕಿದೆಲ್ಲ ನಾನು ನೋಡಿದ ಪ್ರಕಾರ, ನಾನು ಅರ್ಥ ಮಾಡಿದ ಪ್ರಕಾರ, ನನ್ನ ಪ್ರಕಾರ ಎಲ್ಲಾನು ಎಂಟರ್ಟೈನ್ಮೆಂಟ್ ವ್ಯಾಲ್ಯೂಗೋಸ್ಕರ ಮಾಡುವಂತ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಇದು ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಏನಿದೆ, ಮೋಸ್ಟ್ ಒಥೆಂಟಿಕ್ ಅವಾರ್ಡ್ ಅಂತ ನಾನು ಅವಾರ್ಡ್ ಫಂಕ್ಷನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಅದ್ರ ಹಿಂದೆ ಒಂದು ಸೈನ್ಸ್ ಇದೆ. ಅದೇನು ಅಂದ್ರೆ, ನಾವು ಸಿನಿಮಾ ಮಾಡೋದು ಅಫ್ಕೋರ್ಸ್ ಬಾಕ್ಸ್ ಆಫೀಸ್ ಒಳ್ಳೆ ದುಡ್ಡು ಬರ್ಲಿ, ಕಲೆಕ್ಷನ್ ಬರ್ಲಿ, ಜನ ಇಷ್ಟಪಡ್ಲಿ, ನಮ್ಗೆ ಇಷ್ಟಪಡ್ಲಿ ಅಂತೆಲ್ಲ ಇರುತ್ತೆ. ಬಟ್ ನಾನೊಬ್ಬ ಆಕ್ಟರ್ ಆಗ್ತೀನಿ ಅಂದಾಗ ಅದ್ರ ಹಿಂದಿನ ಸೈಕಾಲಜಿ ಏನು ಅಂದ್ರೆ, ನಮಗೆ ಜನ ಇಷ್ಟಪಡ್ಬೇಕು. We want people to like us. That is one of the things. So ನಮ್ ಕ್ರಿಟಿಕ್ಸ್ ನಾವು ಸಿನಿಮಾ ರಿಲೀಸ್ ಆದಾಗ ಬರೀತಾರಲ್ವಾ ಕ್ರಿಟಿಸಿಸಮು, ಏನ್ ಹೇಳ್ತಾರೆ, whenever they write an article or what you call that, review ಬರೀತಾರಲ್ವಾ, ಅವಾಗ ನಾವು ವೇಟ್ ಮಾಡ್ತಾ ಇರ್ತೀವಿ, ನಮ್ ಬಗ್ಗೆ ಏನ್ ಬರ್ದ್ರು, ಚೆನ್ನಾಗ್ ಬರ್ದ್ರ, ನಮ್ ಬಗ್ಗೆ ಮೆನ್ಷನ್ ಮಾಡಿದ್ರ, ಎಷ್ಟ್ ಚೆನ್ನಾಗ್ ಬರ್ದ್ರು. ಕೆಟ್ಟದ್ ಬರ್ದ್ರೆ ಬೇಜಾರ್ ಮಾಡ್ಕೊಳ್ತೀವಿ, ಏ ಡಸಂಟ್ ಮ್ಯಾಟರ್ ಕ್ರಿಟಿಕ್ ಅಂತೆಲ್ಲ ಹೇಳ್ತೀವಿ. ಬಟ್ ಚೆನ್ನಾಗ್ ಬರ್ದಿದ್ರೆ, ಓ ನನ್ ಬಗ್ಗೆ ಎಷ್ಟ್ ಚೆನ್ನಾಗ್ ಬರ್ದಿರ ಅಂತ. ಆಕ್ಚುಲಿ ನಮಗೆ as actors criticism matters. So ಈ ಒಂದು ಸಂಸ್ಥೆ ಏನಿದೆ is formed by media critic, all the critics, ಅದು ನಮ್ಮ ಇಂಡಸ್ಟ್ರಿನವರು. So this becomes even more special. So ನಾನು ಫಸ್ಟ್ ಆಫ್ ಆಲ್ ಎಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು. Shyam sir, Sharanu sir, Vijay sir, everybody who is founded this academy, ಧನ್ಯವಾದಗಳು. ಯಾಕೆಂದ್ರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ನಮ್ದೊಂದು ಅಥೆಂಟಿಕ್ ಆಗಿರೋ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಈ ಒಂದು ಅವಾರ್ಡ್ಸು ಇನ್ನೂ ದೊಡ್ಡದಾಗಿ ಬೆಳೀಲಿ. ಅಂಡ್ ನಾವು ಕನ್ನಡ ಇಂಡಸ್ಟ್ರಿ ನಮ್ದೊಂದು ಸ್ಮಾಲ್ ಮಾರ್ಕೆಟು, ಇಷ್ಟೇ ನಮ್ ಕಲೆಕ್ಷನ್ಸ್ ಬರೋದು ಅಂತ ಅಲ್ಲಿ ನಾನು ಕೇಳಿದ್ದೀನಿ, ಓದಿದ್ದೀನಿ ಕೂಡ, ನನ್ನ PhD ಥೀಸಿಸಲ್ಲೂ ಬರ್ದಿದ್ದೀನಿ ಅದ್ರ ಬಗ್ಗೆ. ಬಟ್ I feel like ಯಾವುದೇ ಒಂದು ಚಿಕ್ಕ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅಂತಲ್ಲ, ಒಂದು ಲ್ಯಾಂಗ್ವೇಜ್ ಆಗಿರ್ಲಿ, ಒಂದು ನೆಲ, ಒಂದು ಭಾಷೆ, ಅದೆಲ್ಲ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಷ್ಟು, it has that capacity. ನಮ್ಮ ಸ್ಪೆಷಾಲಿಟಿ ಏನು ಅಂದ್ರೆ ಇದೇನೆ, ನಮ್ಮ ಭಾಷೆ, ನಮ್ಮ ಕಲ್ಚರು, ನಾವೇನ್ ಕತೆಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಸೊ ನಮ್ಮ film critics, Chandanavana film critics awards ದೊಡ್ಡದಾಗಿ ಬೆಳೀಲಿ. ಇದು 6ನೇ ವರ್ಷ ಅಂತ ಹೇಳಿದ್ರು. ಅಂಡ್ ತುಂಬಾ ಖುಷಿ ಆಯ್ತು ನಿಮ್ಮಿಂದ ಸರ್ ಅಪ್ರಿಸಿಯೇಷನ್ ಬಂದಾಗ ನಮಗೆ ಇನ್ನೂ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ, because critics ನಮಗೆ ಅಪ್ರಿಶಿಯೇಟ್ ಮಾಡಿದ್ರೆ it's very very special. And hopefully some day ನಾನು <laughs> ಬೆಸ್ಟ್ ಆಕ್ಟ್ರೆಸ್ ವಿನ್ ಮಾಡೋಕ್ಕೆ ಅಥೆಂಟಿಕ್ ಆಗಿ I want to win this award. And ಒಳ್ಳೇದಾಗ್ಲಿ ಸರ್, thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ.
Chandanavana Film Critics Awards 2025 6ನೇ ವರ್ಷದ ಪ್ರಶಸ್ತಿ ಸಮಾರಂಭ ನಡೆಯಲಿದೆ. ಅದರದ್ದು ಟ್ರಾಫಿ ಲಾಂಚ್ ಇವತ್ತಾಗಿದ್ದು, ನನ್ನ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಫಿಲಿಮ್ ಅವಾರ್ಡ್ ಅಂತ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಹಿಡ್ಕೊಂಡಿದ್ದಲ್ಲಿ, ಬಟ್ ಯಾವತ್ತೂ ಕೂಡ ಒಬ್ಬ ನಿಜವಾದ ಕಲಾವಿದ, ನಿಜವಾದ ಫಿಲ್ಮ್ ಮೇಕರ್ ಸಿನಿಮಾ ಮಾಡುವಾಗ ಅವಾರ್ಡ್ ಅಪೇಕ್ಷೆ ಇಟ್ಕೊಂಡು ಮಾಡಬಾರ್ದು ಅನ್ನೋ ನಂಬಿಕೆ ನಂದು. ನಾವು ಸಣ್ಣವರಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಂದೆ ತಾಯಂದಿರು, ನಮ್ಮ ಗುರುಗಳು, ಹಿರಿಯರು ಎಲ್ಲರೂ ಹೇಳ್ಕೊಟ್ಟಿದ್ದು ನನಗೆ ಪರ್ಸ್ನಲಿ, ನೀನು ಇಷ್ಟು ಪರ್ಸೆಂಟೇಜ್ ತರ್ತೀಯ, ಈ ಥರ ಸರ್ಟಿಫಿಕೇಟ್ ತರ್ತೀಯ, ಈ ಥರದ ಪದವಿ ತರ್ತೀಯ ಅಂತ ಯಾವುದೇ ಅಪೇಕ್ಷೆ, ಬಹುಮಾನ ಅಂದರೆ ಅಪೇಕ್ಷೆ ಪಡದೆ, ಅಥವಾ ನೀನು ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ ಭಾಗವಹಿಸಿದಾಗಲೂ ಕೂಡ ನಾನು ಓಕೆ, ನಾನು ಗೆಲ್ತೀನಿ, ನನಗೆ ಮೆಡಲ್ ಸಿಗುತ್ತೆ ಅಂತ ಪಾರ್ಟಿಸಿಪೇಟ್ ಮಾಡಬಾರ್ದು. Participation should be with enjoyment. ನಾವು ಪ್ರಾಮಾಣಿಕವಾಗಿ ಆ ಕ್ರಿಯೆನ ನಾವು ಅನುಭವಿಸ್ಬೇಕು, ಅದನ್ನು ನಾವು ಎಂಜಾಯ್ ಮಾಡಬೇಕು. ಆ ಪ್ರಾಸೆಸ್ಸಲ್ಲಿ ನಾವು ಯಾವಾಗ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಆ ಕೆಲಸ ಮಾಡ್ತೀವೋ ಅದು ದಿ ಬೆಸ್ಟಾಗಿ ಟರ್ನ್ ಆಗುತ್ತೆ. ಅದು ತಾನಾಗೆ ಪಡ್ಕೋಬೇಕು. ಅದು ಯಾವುದೇ ರೀತಿಯಾದಂಥ ಪ್ರಶಂಸೆ ಆಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ತಾನಾಗೆ ಪಡ್ಕೋಬೇಕು. ಸೊ ಹಾಗಾಗಿ ಇಲ್ಲಿ ಶರಣು ಹುಲ್ಲೂರು ಸರ್ ಹೇಳಿದರು, ಇಲ್ಲಿ ಬರೀ ಸ್ಟಾರ್ಗಳನ್ನ ಮಾತ್ರ ಗಮನಿಸದೆ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ಪ್ರಾಮಾಣಿಕವಾದಂಥ ವೋಟ್ಗಳನ್ನು ಸಿನಿಮಾ ಕ್ರಿಟಿಕ್ಸ್ಗಳಿಂದ ಪಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಅಂತ. ಸೊ I hope ಯಾರು ಸಿನಿಮಾ ಎಂಜಾಯ್ ಮಾಡಿ the best ಕ್ರಾಫ್ಟನ್ನು ಕ್ರಿಯೇಟ್ ಮಾಡಿರ್ತಾರೆ ಅವರಿಗೆ ಆ ಗೆಲುವು, ಆ ಪ್ರಶಂಸೆ ಪ್ರಾಪ್ತಿ ಆಗಲಿ ಅಂತ. ಆ್ಯಂಡ್ ಅವಾರ್ಡ್ ಕೂಡ ಯಾವಾಗಲೂ ಆ ಪ್ರಾಮಾಣಿಕತೆಗೆ ಗೆಲುವು ಸಿಗಬೇಕು. ಆವಾಗ ಅವಾರ್ಡ್ಸಿಗೂ ಒಂದು ಅರ್ಥ ಅನ್ನೋದು ಬರುತ್ತೆ. ಅದು ನಿಜವಾದ ಅರ್ಹರಿಗೆ ಆ ಅವಾರ್ಡ್ ಪ್ರಾಪ್ತಿಯಾದಾಗ ಅವ್ರು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ, ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳಿಗೆ ಒಂದು ಸ್ಫೂರ್ತಿ ಸಿಗುತ್ತೆ. ಯಾವಾಗಲೂ ಸಿನಿಮಾ ಮಾಡೋದು ನಾವು ಕೂಡ ಹಣದ ಗಳಿಕೆಗಾಗಲಿ ಅಥವಾ ಕಮರ್ಷಿಯಲ್ ವ್ಯಾಲ್ಯೂಸಿಗೆ ಮಾತ್ರ ಸಿನಿಮಾ ಮಾಡಲ್ಲ. ಟ್ರೂ ಫಿಲ್ಮ್ ಮೇಕರ್ ಆಲ್ವೇಸ್ ಒಂದು ಚಪ್ಪಾಳೆ, ಒಂದು ಶಿಳ್ಳೆ, ಒಂದು ಪ್ರಶಂಸೆ, ಎಲ್ಲರೂ ನಾವು ಮಾಡಿದ್ದನ್ನು ನೋಡಿ ಒಂದಷ್ಟು ಜನ ಇಷ್ಟಪಡಬೇಕು. ಈಗ ಒಂದು ತಾಯಿನೋ ಅಥವಾ ನನ್ನ ಹೆಂಡ್ತಿನೋ ಮನೆಯಲ್ಲಿ ಅಡುಗೆ ಮಾಡಿದಾಗ ಯಾರಾದರೂ ಬಂದು ಊಟ ಮಾಡಿದಾಗ ಅದು ಚೆನ್ನಾಗಿದೆ ಅಂತ ಹೊಗಳಬೇಕು. ಅವಾಗ ಅವ್ರಿಗೆ ಒಂದು ತೃಪ್ತಿ, ಒಂದು ಸಮಾಧಾನ ಅನ್ನೋದಿರುತ್ತೆ. ಸೊ ಅದು ಹೇಳ್ಕೊಳಕ್ಕಾಗಲ್ಲ ಸಂತೋಷ ಏನನ್ನೋದು. ನಾವು ಮಾಡಿದ್ದನ್ನ ಇನ್ನೊಬ್ರನ್ನ ಪ್ರಶಂಸೆ ಪಡಬೇಕು, ಓಕೆ, ಆ ಖುಷಿ ಇನ್ನೊಬ್ಬರದಲ್ಲಿ ನೋಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಸೇಮ್ ಫಿಲ್ಮ್ ಮೇಕರ್ಸಿಗೆ ಕೂಡ ಸೊ ಆ ಥರದ ಒಂದು ನಿಜವಾದ ಗೆಲುವನ್ನು ಸಿಕ್ಕಾಗ ನಿಮ್ಗಳಿಂದ ಇನ್ನೊಂದಷ್ಟು ಒಳ್ಳೆ ಪ್ರಯತ್ನಗಳು, ಒಳ್ಳೆ ಸಿನಿಮಾಗಳು ಬರ್ತಾ ಹೋಗ್ತವೆ. ಸೊ ಕನ್ನಡದ ಸಿನಿಮಾಕ್ಕೆ ಒಂದು ಪ್ರಾಧಾನ್ಯತೆ ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ ಈ ಪ್ರಶಸ್ತಿ ಪ್ರಾಮಾಣಿಕವಾಗಿರಲಿ, ಪ್ರಾಮಾಣಿಕವಾದಂಥ ಗೆಲುವು ಇರಲಿ, ಪ್ರಾಮಾಣಿಕವಾದಂಥ ಪ್ರೋತ್ಸಾಹ ಇರಲಿ ಅಂತ ಆಶಿಸ್ತಾ ಇಡೀ ಸಂಸ್ಥೆಗೆ, ವಿಜಯ್ ಅವರಿಗೆ ಮತ್ತು ಒಂದ್ಸಲ ಚಂದನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಒಳ್ಳೆಯದಾಗಲಿ. Thank you.